ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಧರ್ಮವು ಈ ಭೂಮಿಯ ಮೇಲಿರುವ ಅತ್ಯಂತ ಪುರಾತನವಾದ ಧರ್ಮವಾಗಿದೆ. ಸನಾತನ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು, ಗಣೇಶ ದೇವರು, ಸುಬ್ರಹ್ಮಣ್ಯ ದೇವರು, ದುರ್ಗಾದೇವಿ, ಮಹಾಲಕ್ಷ್ಮೀ ದೇವಿ, ಸರಸ್ವತಿ ಮಾತೆ ಹೀಗೆ ಬಹಳಷ್ಟು ದೇವಾನುದೇವತೆಗಳನ್ನು ಪೂಜಿಸಲಾಗುತ್ತದೆ. ಈ ದೇವರ ಹೆಸರುಗಳನ್ನು ಕೇಳಿದಾಗ ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟು ದೇವರಿದ್ದಾರೆ ಎಂಬ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿಯೇ ಮೂಡಬಹುದು. ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ಅಥವಾ ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳಿದ್ದಾರೆ ಎಂದು ಅನಾದಿ ಕಾಲದಿಂದಲೂ ಸಹ ನಾವು ಕೇಳುತ್ತಾ ಬಂದಿದ್ದೇವೆ. ಆದರೆ ಆ ಮೂವತ್ತ್ಮೂರು ಕೋಟಿ ದೇವರುಗಳ ಹೆಸರನ್ನು ಪಟ್ಟಿ ಮಾಡಲು ಯಾರಿಂದಲೂ ಸಹ ಸಾಧ್ಯವಿಲ್ಲ. ಹೆಚ್ಚೆಂದರೆ ನಾವು ನೂರರಿಂದ ನೂರ ಐವತ್ತು ದೇವರ ಹೆಸರುಗಳನ್ನು ಮಾತ್ರ ಪಟ್ಟಿ ಮಾಡಬಹುದಾಗಿದೆ. ಹಾಗಾದರೆ ಹಿಂದೂ ಧರ್ಮದಲ್ಲಿ ಮೂವತ್ತ್ಮೂರು ಕೋಟಿ ದೇವರುಗಳಿರುವುದು ಸುಳ್ಳೇ? ಏನಿದರ ಸತ್ಯಾಸತ್ಯತೆ? ಬನ್ನಿ, ನಮ್ಮ ಹಿಂದೂ ಧರ್ಮದಲ್ಲಿರುವಂತಹ ಮೂವತ್ತ್ಮೂರು ಕೋಟಿ ದೇವರುಗಳ ಬಗೆಗಿನ ಸಂಕ್ಷಿಪ್ತ ಮಾಹಿತಿಯನ್ನು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಮೂವತ್ತ್ಮೂರು ಕೋಟಿ ದೇವರುಗಳ ರಹಸ್ಯ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮೂವತ್ತ್ಮೂರು ಕೋಟಿ ದೇವರುಗಳು ಇದ್ದಾರೆಂದು ನಾವೆಲ್ಲ ನಂಬಿದ್ದೇವೆ. ಆದರೆ ಇಲ್ಲಿರುವುದು ಮೂವತ್ತ್ಮೂರು ದೇವರುಗಳ ಕುಟುಂಬ. ಇದನ್ನು ಕೇಳಿದ ತಕ್ಷಣವೇ ತಮಗೆಲ್ಲ ಅಚ್ಚರಿ ಎನಿಸಬಹುದು. ಅಷ್ಟಕ್ಕೂ ಈ ಗೊಂದಲಕ್ಕೆ ಕಾರಣವಾಗಿರುವುದು ಕೋಟಿ ಎಂಬ ಶಬ್ದ. ಬಹುತೇಕ ಮಂದಿ ಇಲ್ಲಿ ಕೋಟಿ ಎಂದರೆ ಸಂಖ್ಯೆ ಎಂದುಕೊಂಡು ಬಿಡುತ್ತಾರೆ. ಆದರೆ ಕೋಟಿ ಎಂಬುದು ಸಂಸ್ಕೃತ ಶಬ್ದವಾಗಿದ್ದು ಇದರ ಅರ್ಥ ವರ್ಗ ಅಥವಾ ವಿಧ ಎಂಬುದಾಗಿದೆ. ಉದಾಹರಣೆಗೆ ಹೇಳುವುದಾದರೆ ಉಚ್ಚ ಕೋಟಿ ಎಂಬ ಪದದ ಅರ್ಥ ಉಚ್ಚ ವರ್ಗಕ್ಕೆ ಸೇರಿದವರು ಎಂಬುದಾಗುತ್ತದೆ. ನಮ್ಮ ಸನಾತನ ಧರ್ಮದಲ್ಲಿ ಮೂವತ್ತ್ಮೂರು ದೇವರುಗಳ ಕುಟುಂಬಗಳಿವೆ ಎಂಬರ್ಥದಲ್ಲಿಯೇ ಕೋಟಿ ಎಂಬ ಶಬ್ದವನ್ನು ಬಳಕೆ ಮಾಡಲಾಗುತ್ತದೆ. ಯಜುರ್ವೇದ, ಅಥರ್ವವೇದ ಗ್ರಂಥಗಳಲ್ಲೆಲ್ಲ ಈ ದೇವರುಗಳ ಮೂವತ್ತ್ಮೂರು ವರ್ಗವನ್ನು ಉಲ್ಲೇಖಿಸಲಾಗಿದೆ. ಈ ಮೂವತ್ತ್ಮೂರು ಕೋಟಿ ದೇವತೆಗಳನ್ನೇ ತ್ರಯಸ್ತ್ರಿಂಶತಿ ಕೋಟಿ ದೇವತೆಗಳು ಎನ್ನಲಾಗುತ್ತದೆ. ಇವರಲ್ಲಿ ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶ ಆದಿತ್ಯರು ಹಾಗೂ ಇಬ್ಬರು ಅಶ್ವಿನಿ ದೇವತೆಗಳು ಸೇರಿದ್ದಾರೆ. ಅಷ್ಟಾವಸುಗಳು ಅಥವಾ ಎಂಟು ವಸುಗಳು ಯಾರೆಂದರೆ ಧರ, ಧ್ರುವ, ಸೋಮ, ಅಹ, ಅನಿಲ, ಅನಲ, ಪ್ರತ್ಯುಷ ಮತ್ತು ಪ್ರಭಾಸ. ದ್ವಾದಶ ಆದಿತ್ಯರು ಅಥವಾ ಹನ್ನೆರಡು ಆದಿತ್ಯರು ಯಾರೆಂದರೆ ವಿವಸ್ವಾನ್, ಆರ್ಯಮನ್, ತ್ವಷ್ಟ, ಸವಿತೃ, ಭಗ, ಧಾತ್ರ, ಮಿತ್ರ, ವರುಣ, ಅಂಶ, ಪೂಷ, ವಿಷ್ಣು ಮತ್ತು ಇಂದ್ರ.
ಏಕಾದಶ ರುದ್ರರು ಯಾರೆಂದರೆ ಕಪಾಲಿ, ಪಿಂಗಳ, ಭೀಮ, ವಿರೂಪಾಕ್ಷ, ವಿಲೋಹಿತ, ಶಾಸ್ತ್ರ, ಅಜಪಾದ, ಅಹಿರ್ಬುದ್ಧ್ಯ, ಶಾಂಶು, ಚಂಡ ಮತ್ತು ಭವ. ಇವರ ಜೊತೆ ಇಬ್ಬರು ಅಶ್ವಿನಿ ದೇವತೆಗಳನ್ನು ಸೇರಿಸಿದರೆ ಮೂವತ್ತ್ಮೂರು ದೇವತೆಗಳಾಗುತ್ತಾರೆ. ಹನ್ನೆರಡು ಜನ ಆದಿತ್ಯರು ಹನ್ನೆರಡು ಸೌರ ತಿಂಗಳುಗಳನ್ನು ಮತ್ತು ಸೂರ್ಯನ ಹನ್ನೆರಡು ಅಂಶಗಳನ್ನು ಪ್ರತಿನಿಧಿಸುತ್ತಾರೆ. ಎಂಟು ವಸುಗಳು ಎಂದರೆ ಎಂಟು ನೈಸರ್ಗಿಕ ಶಕ್ತಿಗಳು, ಅಂದರೆ ಅಗ್ನಿ, ಭೂಮಿ, ಗಾಳಿ, ಆಕಾಶ, ಸೂರ್ಯ, ಸ್ವರ್ಗ, ಚಂದ್ರ ಹಾಗೂ ನಕ್ಷತ್ರಗಳನ್ನು ಪ್ರತಿನಿಧಿಸುತ್ತವೆ. ಹನ್ನೊಂದು ರುದ್ರರು ಶಿವದೇವರ ಉಗ್ರರೂಪಗಳಾಗಿವೆ. ಅಷ್ಟೇ ಅಲ್ಲದೆ ನಾವು ಪೂಜಿಸುವಂತಹ ಇನ್ನಿತರ ದೇವರುಗಳೆಲ್ಲ ಈ ಮೂವತ್ತ್ಮೂರು ವರ್ಗಕ್ಕೆ ಸೇರಿದ ದೇವರುಗಳ ಪರಿವಾರ ದೇವತೆಗಳೆನಿಸಿಕೊಳ್ಳುತ್ತಾರೆ. ಸನಾತನ ನಂಬಿಕೆಗಳ ಪ್ರಕಾರ ಎಲ್ಲ ಮೂವತ್ತ್ಮೂರು ಕೋಟಿ ದೇವತೆಗಳು ಗೋಮಾತೆಯಲ್ಲಿಯೇ ನೆಲೆಸಿರುತ್ತಾರೆ. ಹಾಗಾಗಿಯೇ ಗೋಸೇವೆಯನ್ನು ಮಾಡುವುದರಿಂದ ಈ ಎಲ್ಲ ಮೂವತ್ತ್ಮೂರು ಕೋಟಿ ಅಥವಾ ಮೂವತ್ತ್ಮೂರು ದೇವರುಗಳ ಕುಟುಂಬದ ಆಶೀರ್ವಾದ ನಮ್ಮದಾಗುತ್ತದೆ. ಈ ಮೂವತ್ತ್ಮೂರು ಕೋಟಿಯ ಗೊಂದಲ ಉಂಟಾಗಿದ್ದು ಬ್ರಿಟಿಷರಿಂದ. ಬ್ರಿಟಿಷರು ನಮ್ಮ ಭಾರತದ ಪುಸ್ತಕಗಳನ್ನು, ವೇದಗಳನ್ನು ಭಾಷಾಂತರ ಮಾಡುವಾಗ ಆದಂತಹ ಒಂದು ಸಣ್ಣ ತಪ್ಪಿನಿಂದ ನಮ್ಮ ಪರಂಪರೆಯಲ್ಲಿ ಮೂವತ್ತ್ಮೂರು ಕೋಟಿ ದೇವರುಗಳು ಸೃಷ್ಟಿಯಾದರು. ವೇದಗಳಲ್ಲಿ ಮೂವತ್ತ್ಮೂರು ಕೋಟಿ ದೇವರಿದ್ದಾರೆ ಎಂದು ಬರೆಯಲಾಗಿದೆ. ಬ್ರಿಟಿಷರು ಕೋಟಿಯನ್ನು ಸಂಖ್ಯೆ ಎಂದು ಭಾವಿಸಿ ಭಾಷಾಂತರಿಸಿದರು. ಈ ಕಾರಣದಿಂದಾಗಿಯೇ ಪ್ರಸ್ತುತ ಕಾಲಘಟ್ಟದಲ್ಲಿ ಒಂದು ಸಣ್ಣ ಗೊಂದಲ ಉಂಟಾಗಿದೆ. ಆತ್ಮೀಯರೇ, ನಮ್ಮ ಹಿಂದೂ ಧರ್ಮದಲ್ಲಿ ಹೆಸರಿಸಲಾಗುವ ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.